Hi, hello, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಕಾವ್ಯನ ಬರ್ಡೇ, ಹಾಗಾಗಿ ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತೇಳಿ ನಾವು ಪ್ಲ್ಯಾನ್ ಮಾಡಿದ್ದು. ಆ್ಯಕ್ಚುಲಿ ನಾನು ಬೆಳಗ್ಗೆಯಿಂದ ಫ್ರೀ ಇರಲಿಲ್ಲ. ಅವಳು ಕಾರಿಗೆ ಬಂದಿದ ತಕ್ಷಣ ಎಲ್ಲರೂ ವಿಶ್ ಮಾಡಿದ್ರು, ತುಂಬಾ ಖುಷಿ ಆಯಿತು. ಆನ್ the way ಹೋಗ್ತಾ ಕೇಕ್ ಕೂಡ ಪರ್ಚೇಸ್ ಮಾಡ್ದು. ಬೆಳಗ್ಗೆಯಿಂದ ನಾನು ನಮ್ಮ ಅಣ್ಣಂದು ಎಂಗೇಜ್ಮೆಂಟ್ ಇರೋದ್ರಿಂದ ಫುಲ್ಲು ಬ್ಯುಸಿ ಇದ್ದೆ. ಬಂದಿದ್ದೆ 5, 5:30 ಆಗಿತ್ತು. ಆದರೂ ಅವಳಿಗೆ ಏನಾದರೂ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಬಿಫೋರೇ ಫೋಟೋನ ಮಾಡಿಸಿದ್ದು ನಂದು ಅವಳದು. ನನ್ನ ಮನೇಲೂ ಕೂಡ ಅವಳದು ನಂದು ಫೋಟೋಸ್ ಇತ್ತು. ಅವಳ ಮನೇಲಿ ಫೋಟೋ ಇರಲಿಲ್ಲ ಅಂತೇಳಿ ಫೋಟೋ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಯಾವ ಥರ ಸೆಲೆಬ್ರೇಷನ್ನು ಅನ್ನೋದು ಪ್ಲ್ಯಾನ್ ಮಾಡಿರಲಿಲ್ಲ. ಸಡನ್ ಸಡನ್ನಾಗಿ ಪ್ಲ್ಯಾನ್ ಮಾಡಿದೆ. ಆದರೂ ಕೂಡ ತುಂಬಾ ಚೆನ್ನಾಗಿ ವರ್ಕೌಟ್ ಆಯಿತು ಅಂತಲೇ ಹೇಳ್ಬೋದು. ಅವಳಿಗಂತೂ ತುಂಬಾ ಖುಷಿ ಆಯಿತು. ಅವಳು ಖುಷಿಯಾಗಿತ್ತು ನೋಡಿ ನನಗೂ ಖುಷಿ ಆಯಿತು. ಈ ಒಂದು ವಿಡಿಯೋ ನಿಮಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ನೀವು ಕೂಡ ಎಂಜಾಯ್ ಮಾಡಿ.
Birthday to you. Birthday to
Kavya, happy birthday to you.
Finest German engineering and design.
Minute delivery for you, sir.
ಈ ಕಡೆ ನೋಡಿ. ಹತ್ರ ಹಿಂದೆ ಮಾಡು.
ನಿನ್ ಕೈ ಕಾಣ್ತದೆ.
ನಾವಂತೂ ತುಂಬಾ ಎಂಜಾಯ್ ಮಾಡ್ದು. ನೀವು ಕೂಡ ಈ ವಿಡಿಯೋ ನೋಡಿ ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಯ್.